ಸರ್, ಇವೆಲ್ಲ ಪ್ರಾಡಕ್ಟ್ಸ್ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಗೋಶಾಲೆಯ ಗೋ ಉತ್ಪನ್ನಗಳದ್ದು. ಅಂದರೆ ಹಸು ಸಗಣಿ, ಗಂಜಲ, ಹಾಲು ಮತ್ತು ತುಪ್ಪದಿಂದ ಮಾಡಿರುವಂಥ ಉತ್ಪನ್ನಗಳಿವೆ. ಇಲ್ಲಿದೆಯಲ್ಲ, ಇದು ವರ್ಮಿ ಕಾಂಪೋಸ್ಟ್ ಅಂತ ಹೇಳಿ ಎರೆಹುಳು ಗೊಬ್ಬರ. ಇದು ಹಸು ಸಗಣಿಯಲ್ಲಿ ನಾವು ಎರೆಹುಳುಗಳನ್ನು ಬಿಲ್ಡ್ ಮಾಡಿ ರೆಡಿ ಮಾಡಿರೋಂಥ ಗೊಬ್ಬರ ಇದು. ಅದು ನೆಕ್ಸ್ಟ್ ಇದು ಬಂದು ಪೆಸ್ಟ್ ಕಂಟ್ರೋಲ್ ಅಂತ ಹೇಳಿ. ಈ ಪೆಸ್ಟ್ ಕಂಟ್ರೋಲ್ ಬಂದು ಗಿಡಗಳಿಗೆ, ಎಲೆಗಳಿಗೆ, ಹುಳಗಳಿಗೆ, ಹುಳಗಳು ಕುಂದಿರ್ತಾ ಇದ್ರೆ ಸ್ಪ್ರೇ ಮಾಡಿದರೆ ಹುಳಗಳು ಕಡಿಮೆ ಆಗುತ್ತೆ. ಹೂಗಳು ಎಲ್ಲ ಉದುರೋದೆಲ್ಲ ಕಡಿಮೆ ಆಗಿ ಫಲ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಬಂದು ಅಗ್ರಿ ಪಂಚಗವ್ಯ ಅಂತೇಳಿ ಗಿಡಗಳಿಗೆ ಗ್ರೋತ್ಗೆ ಹಾಕುವಂಥ ಗೊಬ್ಬರ ಇದು. ಆಮೇಲೆ ನಮ್ಮ ಹತ್ರ ತಕ್ರಾಮೃತ ಅಂತ ಬರುತ್ತೆ. ಇದು ಬಂದು ಹೊಟ್ಟೆ ಉಬ್ಬರ, ಅಜೀರ್ಣ, ಗ್ಯಾಸ್ಟ್ರಿಕ್ಕು ಏನೇ ಇತ್ತಂದ್ರೂ ಕಡಿಮೆ ಆಗುತ್ತೆ. ಇದು ಬಂದು ಗೋಮೂತ್ರ ಅರ್ಕ ಅಂತೇಳಿ, ಇದನ್ನು ನಾವು ಡಿಸ್ಟಿಲೈಸ್ ಮಾಡಿ ಬಟ್ಟೆಲ್ಲ ಇಳಿಸಿರ್ತೀವಿ. ಇದು ಕುಡಿಯೋದ್ರಿಂದ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸಣ್ಣ ಪುಟ್ಟ ಕಫ, ಕೆಮ್ಮು, ನೆಗಡಿ, ಶೀತ ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಆಮೇಲೆ ಇದು ಪಂಚಗವ್ಯ ಸೋಪ್ ಅಂತ ಹೇಳಿ. ಪಂಚಗವ್ಯ ಅಂದರೆ ನಿಮಗೆ ಗೊತ್ತು, ಗೋಮೂತ್ರ, ಸಗಣಿ, ಹಾಲು, ಮೊಸರು ಇವೆಲ್ಲ ಹಾಕಿ ಮಾಡಿರುವಂಥದ್ದು. ಇದ್ರ ಜೊತೆಗೆ ಮುಲ್ತಾಯಿ ಮಿಟ್ಟಿ, ಬೇವಿನ ಎಣ್ಣೆ ಎಲ್ಲ ಇರುತ್ತೆ. ಇದು ಚರ್ಮಕ್ಕೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಪಂಚಗವ್ಯ ಫೇಸ್ ಪ್ಯಾಕ್ ಅಂತ ಬರುತ್ತೆ. ಈ ಪಂಚಗವ್ಯ ಫೇಸ್ ಪ್ಯಾಕ್ ಬಂದು ಮುಖದಲ್ಲಿರೋ ಪಿಂಪಲ್ಸ್, ರ್ಯಾಷಸ್ನ ಕಡಿಮೆ ಮಾಡುತ್ತೆ. ಆಮೇಲೆ ಗ್ಲೋನೆಸ್ ಕೊಡುತ್ತೆ. ಆಮೇಲೆ ಇದು ಟೂತ್ ಪೌಡರ್ ಅಂತೇಳಿ, ಗೋದಂತ ಟೂತ್ ಪೌಡರ್ ಅಂತ ಮಾಡಿದ್ದೀವಿ. ಇದರಲ್ಲಿ ನಾವು ಅಮೃತಧಾರೆ, ಆಮೇಲೆ ತುಳಸಿ, ಹಿಮಾಲಯನ್ ಸಾಲ್ಟು ಈ ಥರದ ಹರ್ಬಲ್ಸ್ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಹಲ್ಲುಳು ಕಡಿಮೆ ಆಗುತ್ತೆ. ಸಣ್ಣ ಪುಟ್ಟ ಒಸಡುಗಳದ್ದು ತೊಂದರೆ ಇತ್ತಂದರೆ ಅದು ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಇದು ಬಂದು ಪಂಚಗವ್ಯ ಪೇನ್ ರಿಲೀಫ್ ಆಯಿಲ್ ಅಂತೇಳಿ. ಇದು ಬಂದು ಮಂಡಿ ನೋವು, ಕತ್ತು ನೋವು, ಭುಜ ನೋವು, ಬೆನ್ನೋವು, ಯಾವುದೇ ರೀತಿ ಜಾಯಿಂಟ್ಸ್ ಪೇನ್ ಇದ್ದರೂ ಕಡಿಮೆ ಆಗುತ್ತೆ. ಆಮೇಲೆ ಇದು ತ್ರಿಶೂಲ್ ಪೇನ್ ಬಾಮ್ ಅಂತೇಳಿ, ಇದು ಕೂಡ ಹಾಗೆ, ಅದು ಲಿಕ್ವಿಡಲ್ಲಿ ಇರುತ್ತೆ, ಇದು ಕ್ರೀಮಲ್ಲಿ ಇರುತ್ತೆ, ಇದು ಕೂಡ ಬಳಸ್ಬೋದು. ಇದು ಬಂದು ಪಂಚಗವ್ಯ ಹೇರ್ ಆಯಿಲ್ ಅಂತೇಳಿ. ಈ ಪಂಚಗವ್ಯ ಜೊತೆಗೆ ನಾವು ಬ್ರಾಹ್ಮಿ, ಭೃಂಗರಾಜು, ಮಸ್ಟರ್ಡ್ ಆಯಿಲು ಈ ಥರದ್ದು ಕೆಲವೊಂದು ಹರ್ಬಲ್ಸ್ ಎಲ್ಲ ಹಾಕಿ ಮಾಡಿರ್ತೀವಿ. ಇದು ಕೂದಲ ಸ್ಟ್ರಾಂಗ್ ಮಾಡುತ್ತೆ, ಉದ್ದ ಬೆಳೆಯೋಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಆಮೇಲೆ ಇದು ಬಂದು ಅಗ್ನಿಹೋತ್ರ ಧೂಪ ಅಂತೇಳಿ, ಮನೆಯಲ್ಲಿ ಅಗ್ನಿಹೋತ್ರ ಹೋಮ ಮಾಡಿದಾಗ ಏನು ಸ್ಮೆಲ್ ಬರುತ್ತಲ್ಲ ಆ ಥರದ್ದು ಇರುತ್ತೆ. ಇದು ನಾವು ಯಾವುದೇ ರೀತಿ ಕೆಮಿಕಲ್ಸ್ ಹಾಕದೆ ಮಾಡಿರೋವಂಥದ್ದು. ಇದರಲ್ಲಿ ಹಸು ಸಗಣಿ, ಗಂಜಲ ಜೊತೆಗೆ ಪಚ್ಚಕರ್ಪೂರ, ನೀಮ್ ಹರ್ಬು ಈ ಥರದ್ದು ಹರ್ಬಲ್ಸ್ ಎಲ್ಲ ಹಾಕಿ ಮಾಡಿರ್ತೀವಿ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಂದರೆ ಸಣ್ಣ ಪುಟ್ಟ ಕೆಮ್ಮುಗಳು ಬರುತ್ತೆ ಕೆಲವೊಬ್ಬರಿಗೆ, ಜಾಸ್ತಿ ಮನೆಯೆಲ್ಲ ಹೊಗೆ ಆಗಿ ಕೆಮ್ಮುಗಳು ಬರುತ್ತಲ್ಲ, ಆ ಥರದ್ದು ಇದರಲ್ಲಿ ಬರೋದಿಲ್ಲ. ಇದು ಮೈಲ್ಡ್ ಆಗಿರುತ್ತೆ, ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಇದು ಬಂದು ಪಂಚಗವ್ಯ ದೀಪಗಳು ಅಂತೇಳಿ, ಇದು ಸಗಣಿಯಿಂದ ಮಾಡುವಂಥದ್ದು, ಒನ್ ಟೈಮ್ ಯೂಸ್ ಮಾಡುವಂಥದ್ದು. ಇದು ಕೂಡ ಉರಿದು ಭಸ್ಮ ಆಗುತ್ತೆ. ಇವು ಹಚ್ಚೋದ್ರಿಂದ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಆಮೇಲೆ ಆಕ್ಸಿಜನ್ ಪವರ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಮನೆಗೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಈ ಥರ ಬೆರಣಿ ಬರುತ್ತೆ ಸರ್, ದೇಸಿ ಹಸು ಸಗಣಿಯಿಂದ ಮಾಡಿರುವಂಥ ಬೆರಣಿ ಇದು. ಇದು ಬಂದು ಮನೆಯಲ್ಲಿ ಅಗ್ನಿಹೋತ್ರ ಹೋಮಕ್ಕೆ, ಆಮೇಲೆ ನೀವು ಸಣ್ಣ ಮಕ್ಕಳು ಹುಟ್ಟಿದಾಗ ಲೋಬನೆಲ್ಲ ಹಾಕ್ತಾರಲ್ವ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು.
ಈ ಆನ್ಲೈನ್ ಎಲ್ಲ ನೀವು ಕೊಡ್ತೀರಲ್ವಾ, ಆನ್ಲೈನ್ ಏನಾದರೂ?
ಹಾಂ ಸರ್.
ಮಾಡ್ತೀರಾ
ಸರ್, ಆನ್ಲೈನಲ್ಲಿ ಈಗ ಕಡಿಮೆ ಇದೆ. ಬಟ್ ನೀವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತೀರಲ್ವ, ಅಲ್ಲಿಂದ ಗೋಶಾಲೆಗೆ 2 ಕಿಲೋಮೀಟರ್ ದೂರ ಆಗುತ್ತೆ. ಅಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಬೋದು.
ಕೊರಿಯರಲ್ಲಿ ಕಳ್ಸಲ್ವಾ? ಆನ್ಲೈನಲ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊರಿಯರಲ್ಲಿ ಕಳ್ಸಲ್ವಾ? ಆಗಲ್ಲ.
ಸರ್, ಇನ್ನು ಆ ಥರದ ವ್ಯವಸ್ಥೆ ಇದೆ. ಬಟ್ ಅದು ಒಂದು ಕಾರ್ಡ್ ಕೊಡ್ತೀವಿ. ಅದು ಕಾರ್ಡಲ್ಲಿ ಕೊಟ್ಟರೆ ಅದು ಪಾರ್ಸಲ್ ವ್ಯವಸ್ಥೆ ಎಲ್ಲ ಜಾಸ್ತಿ ಆಗುತ್ತೆ. ಸರಿ ಸರ್, ಓಕೆ. ಈ ಕಾರ್ಡಲ್ಲಿರೋ ನಂಬರಿಗೆ ಫೋನ್ ಮಾಡಿದರೆ ಪಾರ್ಸಲ್ ವ್ಯವಸ್ಥೆ ಕೂಡ ಸಿಗುತ್ತೆ. ಪಾರ್ಸಲಿಂದ ಎಕ್ಸ್ಟ್ರಾ ಚಾರ್ಜಸ್ ಬೀಳುತ್ತೆ. ಎಲ್ಲ MRP ರೇಟಲ್ಲೇ ಸಿಗುತ್ತೆ ನಿಮಗೆ.